ಎಕ್ಸಾಕ್ಟ್ ನಮ್ಮ ಕ್ವಶನ್ ಕೂಡ ಅದೇನೆ, ಅವರು ಎಲ್ಲೂ ನೋಡೇ ಇಲ್ಲ. ನಮ್ಮ ಮೆಲೋಡಿ ಸಾಂಗ್ ತುಂಬ ಹಿಟ್ ಸಾಂಗ್ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಟೋಟಲಿ ಜಾನರ್ ಚೇಂಜ್ ಮಾಡಿ ಅದರಲ್ಲೂ ನಿಮ್ಮನ್ನ ಹಾಕೊಂಡು ಮಾಡ್ಬೇಕಾ, ಅವ್ರು ಎಷ್ಟು ತಲೆ ಓಡಿಸಿರ್ಬೇಕು ಸರ್, ಏ ವಸಿಷ್ಠ ಇದ್ದಾರೆ ಅಂತ ಪಕ್ಕ ರಾಕ್ ಕಂಟೆಂಟ್ ಇರ್ಬೇಕು ಇಲ್ಲಿ ಅಂತೇಳಿ.
ಹ್ಮ್
ಅಲ್ಲಿ ಹಾಡೋದು ಪದಗಳು ಬರ್ತಿಲ್ಲ, ಬಟ್ ಬೂಮ್ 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 ಅನ್ನೋದು ಒಂದು ಹೊಡೆಯುತ್ತೆ, ಅದಾದ ತಕ್ಷಣ ನೆಕ್ಸ್ಟ್ ಚೇಂಜ್ ಆಗುತ್ತೆ, ಅದೆಲ್ಲ ಸಖತ್ ವರ್ಕ್ ಮಾಡಿ.
ದಾಮ್ ಧೂಮ್ ದಾಮ್ ಧೂಮ್ ದೇಖೋ ಬಾಜಿ, ನಕ್ಕೋ ನಕ್ಕೋ ದೋಖಾ ಬಾಜಿ ಸದ್ಯದಲ್ಲೇ ಬರುತ್ತೆ, ಹಾಡು ಬರುತ್ತೆ. ಇಟ್ಸ್ ಅಂದ್ರೆ ತುಂಬಾ ಕ್ರಿಯೇಟಿವ್ ಕಂಟೆಂಟ್ ಅದು, ಸಖತ್ತಾಗಿದೆ ಅಂಡ್ ಒಳ್ಳೆ ಮಾಸ್ ನಂಬರ್. ಈ ಸಿನಿಮಾದಲ್ಲಿ ಹಂಗಿದೆ ವಿಷಯ, ಮಾಸು ಕ್ಲಾಸು ಅಂತ ನಾವು ಇದನ್ನ ವಿಂಗಡಣೆ ಮಾಡೋಕ್ಕೆ ಆಗಲ್ಲ.
ಎಸ್
ಸೊ ಆಕ್ಷನ್ ಸಿನಿಮಾ ಅನ್ಕೊಂಡ್ರೆ ಫುಲ್ ಆಕ್ಷನ್ ಸಿನಿಮಾನೇ, ಇದು ಎಮೋಷನಲ್ ಸಿನಿಮಾ ಅನ್ಕೊಂಡ್ರೆ ಫುಲ್ ಎಮೋಷನಲ್ ಸಿನಿಮಾನೇ, ಲವ್ ಸಿನಿಮಾ ಅಂದ್ರೆ ಬರೀ ಲವ್ ಸಿನಿಮಾನೇ. ಯಾವ ರೀತಿ ಅನ್ಕೊಳ್ಳಿ, ಕಾಮಿಡಿ ಇದೆ ಸಿನಿಮಾ ತುಂಬಾ ಅಂದ್ರೆ ಅದು ಕಾಮಿಡಿನೂ ಅನ್ಸುತ್ತೆ, ಥ್ರಿಲ್ಲರ್ ಅಂತೀರ ಥ್ರಿಲ್ಲರ್ ಅನ್ಸುತ್ತೆ.
ಹ್ಞೂ ಸಿನಿಮಾ ಕಾಮಿಡಿ ಓಕೆ
ಸೊ ಈ ಸಿನಿಮಾ ಹಂಗಿದೆ.
okay yes ma'am, ನಿಮಗೆ ಕನ್ನಡ ಅರ್ಥ ಆಗುತ್ತೆ, ಆದರೆ ಕೆಲವೊಂದು ಬರೋದಿಲ್ಲ, ಬಟ್ ಕನ್ನಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಿ, ಎಷ್ಟೆಲ್ಲ ನಿಮಗೆ ಕಷ್ಟ ಆಯಿತು ಅಥವಾ ಈಸಿಯಾಗಿ ಕಲ್ ಮಾಡಿದ್ರೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ನಿಮಗೆ ತುಂಬ ಕಷ್ಟವಾದಂಥ ಪೋರ್ಷನ್ ಅಥವಾ ಡೈಲಾಗ್ ಯಾವುದು ಸಿನಿಮಾದಲ್ಲಿ?
ಹೌದು ಹೌದು. So first of all ನನಗೆ ತುಂಬ ತುಂಬ ಖುಷಿ ಆಗ್ತದೆ to be part of this Kannada film industry because while I was doing Telugu and Tamil films, I always wanted to be a part of Kannada films and uh, been very lucky and fortunate to get this opportunity uh, with Lovely. Um, I mean, it's ನನಗೆ ಈ ಪಾತ್ರ ತುಂಬ special um, because uh, Janani is the graph, the way Janani character has been written and it's been portrayed on screen is so nice. I mean, I've done so many films, but uh, uh, to play a character, I've never played a character like, like Janani before.
Yes
So that ways, it's very, very special for me. And uh, uh, yes, Kannada, I had to start from scratch. I had to learn it word by word.
yes yes
But uh, it's, it's, it has been a tough roller coaster journey, but uh, I was blessed to have a lovely team around me. Uh, my director, Chetan sir, Vasishta sir, the entire Abuvanasa Creations, such good people that uh, now I feel this, I am part of, uh, I am a Kannada Hudugi, like that I feel because
yeah of course. Yes Vanshi, ಹೇಗಿತ್ತು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದು ವಸಿಷ್ಠ ಸರ್ ಜೊತೆ, ನಿಮ್ಮ ಜನನಿ ಮೇಡಮ್ ಅವ್ರ ಜೊತೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಪ್ಪ?
ತುಂಬ ಚೆನ್ನಾಗಿತ್ತು.
ಹೇಳು, ಸಿನಿಮಾದ ಏನೇನು ಮಾಡಿದೆ, ನಿನ್ನ ಪಾತ್ರ ಏನು?
ನನ್ನ ಪಾತ್ರನೇ ಮಗಳು ಕ್ಯಾರೆಕ್ಟರ್.
ಹ್ಞೂ
ನಾನು ಹೆಂಗಿದ್ದೀರೋ ಅದೇ ಕ್ಯಾರೆಕ್ಟರ್ ಅಷ್ಟೇ ನಂದು.
ಹೆಂಗಿದ್ದೀನಿ ಅದೇ ಕ್ಯಾರೆಕ್ಟ್ರು ಸಿನಿಮಾದ? ಮತ್ತೆ ನಿನಗೆ ನೋಡಿ ಭಯ ಆಯ್ತಾ ವಸಿಷ್ಠ ಸರ್ ನೋಡಿ?
ಫಸ್ಟ್ ಬಂದ ಒಂಚೂರು ಭಯ ಆಯ್ತು, ಆಮೇಲೆ ಎಲ್ಲ ಚೆನ್ನಾಗಿತ್ತು.
ಯಾಕೆ ಭಯ ಆಗಿತ್ತು? ಡ ಇದು ಟಗರು ಸಿನಿಮಾ ನೋಡಿದ್ದ?
ಫಸ್ಟ್ ಟೈಮ್ ನೋಡಿದ್ನಲ್ಲ ಅದಕ್ಕೆ.
ಹಾಂ, ಇವಾಗ ಆಮೇಲೆಲ್ಲ ಸೆಟ್ ಆಯ್ತಾ?
ಆಮೇಲೆ ಚೆನ್ನಾಗೇ ಇತ್ತು.
ಹ್ಞೂ ಅಮ್ಮ ಅಂತ ಕಿರಿಸ್ತೀಯಲ್ಲ ಟ್ರೈಲರಲ್ಲಿ, ಏನಾಗಿತ್ತು ಅದ್ರ ಹಿಂದೆ, ಯಾಕೆ ಕಿರ್ಚಿದ್ದು?
ಅವ್ರು ಹೇಳಿದ್ರು ಕಿರ್ಚಿದೆ.
<laughs> ಎಸ್, ಏನೋ ಹೇಳ್ತಾಳೆ ನಾವು ಕತೆ ಅಂದ್ಕೊಂಡೆ.
ಬಿಟ್ಕೊಡಲ್ಲ.
ಎಸ್, ಒಳ್ಳೆ ಅಂದರೆ ವಂಶಿ ಇದ್ದ ಕಡೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಇರುತ್ತಲ್ಲ ಸರ್, ಸೆಟ್ಟಲ್ಲಿ ಆಗಿರ್ಬೋದು, ಒಂದು ಒಳ್ಳೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ವಂಶಿ ಬಗ್ಗೆ.
ಡೆಫಿನೆಟ್ಲಿ ನನಗೆ ಅಂದರೆ ತುಂಬ ಎಮೋಷ್ನಲಿ ಕೂಡ I was connected to her. ಆ ಥರ ಈ ಒಂದು ಪಾತ್ರಕ್ಕೆ ಇದ್ದಿದ್ದ ಎಕ್ಸ್ಚೇಂಜ್ ಆ ಕ್ಯಾರೆಕ್ಟರ್ ಜೊತೆ ತುಂಬ ಲವಲವಿಕೆ, ತುಂಬಾ ಚೂಟಿ, ತುಂಬಾ ನಾಟಿ ಹೌದು, ಬಟ್ ಅಷ್ಟೇ ಸೀರಿಯಸ್ ಆ್ಯಕ್ಟರ್.
ಎಸ್
ಆ ವಯಸ್ಸಿಗೆ ಆ ಪ್ರಬುದ್ಧತೆ ಎಲ್ಲಿಂದ ಬಂತು ನನಗಂತೂ ಪರಮಾಶ್ಚರ್ಯ ಯಾವಾಗಲೂ.
ಎಸ್ ಎಸ್
ಅಷ್ಟು ಸೆನ್ಸಿಬಲ್ ಆ್ಯಕ್ಟ್ ಆ್ಯಕ್ಟ್ ಮಾಡಿದಾಳೆ ಅಂದರೆ ಅಳಿಸ್ತಾಳೆ, ನಗಿಸ್ತಾಳೆ, ಮುದ್ದು ಅನಿಸ್ತಾಳೆ, ಮಕ್ಳು ಹಿಂಗೆ ಇರ್ಬೇಕಪ್ಪ ಅನಿಸುತ್ತೆ.
ಹ್ಞೂ ಹೌದು.
So love you
ಈ ಕತೆ ಬರೋ ಬರೋದು ಹೇಗಾಯಿತು ಅನ್ನೋದು ಸರ್, ಯಾಕಂದರೆ ಮಫ್ತಿ ಟೈಮಲ್ಲಿ ನಾವೆಲ್ಲ ನಿಮ್ಮನ್ನು ನೋಡಿದ್ದೀವಿ, ಅಂದ್ಕೊಂಡಿದ್ದು ನಿಜಾನೇ, ನೀವಾಗಲೇ ಹೇಳಿದ್ರಿ ವಸಿಷ್ಠ ಅವ್ರಿಗೆ ಇಷ್ಟೆಲ್ಲ ಕೆಪಾಸಿಟಿ ಇದೆ, ಯಾಕೆ ಒಂದು ಒಳ್ಳೆ ಖಡಕ್ ಮೂವಿ ಕೊಡ್ತಾ ಇಲ್ಲ, ವಾಯ್ಸ್ ಕೊಡ್ತಾರೆ, ಕೆ ಜಿ ಎಫ್ ಅಲ್ಲಿ ಬಂದರು ಅಬ್ರಿಸಿದ್ರು, ಅಗೈನ್ ಮಫ್ತಿಲಿ ಸೂಪರ್ ಆಗಾಯಿತು, ಮತ್ತು ಶಿವಣ್ಣ ಜೊತೆ ಒಂದು ಮೂವಿ ಮಾಡಿದ್ರಿ ಅದು ಹಾಂ ಕವಚದಲ್ಲಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮ್ಗೆ ನೋಡಿದ್ದು ನೋಡಿದ್ದು ನಾವು ಈಗಾಗುತ್ತೆ ಈಗ ಸಖತ್ ಎಂಜಾಯ್ ಮಾಡಿದ್ದು ಉಂಟು.
Kavacha.
ಎಗೈನ್ ನಮಗೆ ಅದೊಂದು ಕ್ವಶನ್ ಮಾರ್ಕು, ಒಳ್ಳೆ ಸಿನಿಮಾ ಯಾಕೆ ಬರ್ತಿಲ್ಲ, ಕನ್ನಡದ ಸುಮಾರು ಜನಕ್ಕೆ ಆ ಥರ ಆಗಿದೆ, ಬಟ್ ವಸಿಷ್ಠ ಅವರಿಂದ ಬರಬೇಕಲ್ಲ ಅಂತ ಅನಿಸಿದ್ದು ಉಂಟು. ಸೊ ಆ ಟೈಮಲ್ಲಿ ಬಂದಂಥ ನಿರ್ದೇಶಕ ಕೇಶವ್, ಸೊ ಆ ಒಂದು ಅವ್ರ ಜರ್ನಿ ಬಗ್ಗೆ ಮಾತಾಡೋದಾದರೆ.
ಕೇಶವ ಅಂದರೆ ನಾನು ಕೇಶವ ಅಂತ ಕರೆಯೋದು ಅವನ್ನ. ಅವತ್ತಿಗೆ ಮಫ್ತಿಗೆ ಅಸಿಸ್ಟೆಂಟ್ ಡೈರೆಕ್ಟ್ರು, ತುಂಬ ಲವಲವಿಕೆಯಿಂದ ತುಂಬಾ ಎಲ್ಲ ಕೆಲಸ ಮೈ ಮೇಲೆ ಹಾಕೊಂಡು ಮಾಡ್ತಿದ್ದಂಥ ಒಬ್ಬ ಹುಡುಗ. ನೋಡೇ ಖುಷಿ ಆಗೋದು ಅವ್ನು ಕೆಲಸ ಮಾಡೋ ರೀತಿನ. ಸೊ ಆವಾಗ ಕರೆದು ಮಾತಾಡಿದ್ದು, ಏನು ಚಿನ್ನ, ಏನು ಹೆಸರು, ಏನು ಮಾಡ್ತಿದ್ಯಾ, ಯಾವ್ಯಾವ ಸಿನಿಮಾ ಮಾಡಿದ್ಯಾ, ಹಾಗೆ ಈ ಥರ ಶುರುವಾದಂಥ ಪರಿಚಯ.
ಹ್ಞೂ
ಆನಂತರ ಇವತ್ತಿಗೆ ಅವನು ಅಂದರೆ ಭಾಳ ವರ್ಷಗಳಿಂದ ನನ್ನ ಕುಟುಂಬದ ಸದಸ್ಯ ಅವನು, ನನ್ನ ತಮ್ಮ ಅವನು.
ಪರಿಚಯ. ಎಸ್
ಸೊ ಅವನು ಹೇಗೆ ಅಂದರೆ ಯಾ ನನ್ನ ಬೇರೆ ಬೇರೆ ಸಿನಿಮಾಗಳಿಗೂ ಕೆಲಸ ಮಾಡಿದ್ದಾನೆ, ಸ್ಕ್ರಿಪ್ಟ್ ಕೆಲಸ ಮಾಡಿದ್ದಾನೆ, ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದಾನೆ.
ಹೌದು.
ಡೈರೆಕ್ಟರ್ ಆಗಬೇಕು ಅಂತಲೇ ಬಂದಿದ್ಯಾ, ಡೈರೆಕ್ಟರ್ ಆದಾಗ ಅದು ಏನು ಬಳಸ್ಕೋಬೇಕು ಅಥವಾ ಬಳಸ್ಕೊಂಡಿಲ್ಲ ಅಂತ ಹೇಳ್ತೀಯ, ಅದನ್ನು ನೀನು ಮಾಡು, ಯಾಕೆ ವೈ ಟು ಕ್ರಿಬ್.
ಎಸ್
ನನಗೆ ಈಗ ನಾನು ಊಟ ಮಾಡ್ತಿದ್ದೀನಿ ಅಂದರೆ ನನಗೆ ಮೇನ್ ಕೋರ್ಸ್ ಅನ್ನ, ಸೈಡು ಉಪ್ಪಿನಕಾಯಿ ಅಥವಾ ಸೈಡ್ಗೆ ಒಂದು ಪಲ್ಯ, ಈ ಥರದ್ದು ನನ್ನ ಆಯ್ಕೆ ನಂದಾಗಿರುತ್ತೆ.
ಹೌದು
ಸೊ ಅದೇ ಆಯ್ಕೆ ಇನ್ನೊಬ್ರದ್ದು ಅಲ್ಲ.
ಹೌದು
ಸೊ ಅವ್ರಿಗೇನು ಬೇಕೋ ಅದನ್ನ ಆಯ್ಕೊಂಡು ಅವರು ತಗೊಂಡು ಬಳಸ್ಕೊಂಡಿರ್ತಾರೆ.
ಕೇಳ್ತಾರೆ. ಹೌದು.
ಸೊ ಅಲ್ಲಿ ಕ್ರಿಬ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆ್ಯಂಡ್ ಅಫ್ಕೋರ್ಸ್ ಒಬ್ಬ ಯಾರೇ ಆಗಲಿ, ಯಾರೇ ಪ್ರತಿಭಾವಂತರಾಗಲಿ ಅವ್ರಿಗೆ ಒಳ್ಳೆ ವೇದಿಕೆ ಕಲ್ಪಿಸ್ಬೇಕು, ಆ ಒಂದು ಪ್ರಯತ್ನ ನಿರಂತರವಾಗಿ ಆಗಬೇಕು.